ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ಆಯಿತು, ತಿಂಡಿ ಮಾಡ್ಕೊಂಡು ತಿಂದು ಇವತ್ತು ಸ್ವಲ್ಪ ಚಳಿ ಇದೆ, ಚಿತ್ರಾನ್ನ ಮಾಡಿದ್ದು. ಬಟ್ಟೆ ಎಲ್ಲ ವಾಶ್ ಮಾಡಿ ಪಾತ್ರೆ ತೊಳೆದು ಚಿತ್ರಾನ್ನ ಮಾಡ್ಕೊಂಡು ತಿಂದು ಇವತ್ತು ಮಧ್ಯಾಹ್ನ ಊಟ ಏನು ಸ್ಪೆಷಲ್ ಅಂದರೆ ಸೊಪ್ಪಿನ ಸಾಂಬಾರು, ಅನ್ನ, ಮುದ್ದೆ, ಆಮೇಲೆ ಹಾಗಲಕಾಯಿ ಪಲ್ಯ ಮಾಡೋಣ ಅಂತ ಸೊಪ್ಪಿನ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಅಯ್ಯೋ ಅಯ್ಯಯ್ಯೋ,
ಏನು ಏನು
ನಾನು ಟೊಮೊಟೊ ತಗೊಬರೋದೇ ಮರ್ತ್ಬಿಟ್ಟಿದ್ದೀನಿ. ಇಲ್ಲೆಲ್ಲ ಹುಡ್ಕಾಡ್ತಿದ್ದೀನಿ ಒಗ್ಗರಣೆಗೆ. ನೋಡಿ ಫ್ರೆಂಡ್ಸ್, ಒಗ್ಗರಣೆ ಹಾಕ್ತಾಯಿದ್ದೀನಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸಿಟಿ ಕಡೆ ಕೊತ್ ಕೊತ್ತ ಕರ್ಬೇವು ಸಿಗಲಿಲ್ಲ ಅಂದರೂ ಏನು ತಲೆ ಕೆಡಿಸ್ಕೊಳಲ್ಲ. ಇಲ್ಲಿ ಮನೇಲೇ ಗಿಡ ಇರುತ್ತೆ, ಆರಾಮಾಗಿ ಒಗ್ಗರಣೆ ಹಾಕ್ತೀವಿ. ಆಲ್ಮೋಸ್ಟ್ ನಮಗೆ ಬೇಕೇ ಬೇಕು, ಈ ಅಭ್ಯಾಸ ಆಗೋಗ್ಬಿಟ್ಟಿದೆಯಲ್ಲ, ಒಗ್ಗರಣೆ ಹಾಕ್ತೀವಿ. ನೋಡಿ ಈರುಳ್ಳಿ ಇವತ್ತು ಒಂದು ಸಾರು ಮಾಡ್ತಿದ್ದೀನಿ, ಬಸ್ಸಾರು ಮಾಡ್ತಿಲ್ಲ. ಸೊ ಹಂಗಾಗಿ ಸೊಪ್ಪಿನ ಸಾರು ಮಾಡೋಣ ಅಂತ.
ಟಮಾಟ ಟಮಾಟೊ ಆಟ
ಏನಪ್ಪ ಕೇಳು, ವಾಟರ್ ಹೆಂಗ್ ಕೇಳೋದು?
Give me water.
Give me water. Wow, very good. Give me water. English ಮಾತಾಡ್ತೀರಾ? ನೋಡಿ ಫ್ರೆಂಡ್ಸ್, ನನ್ನ ಮಗಳು ಗಿವ್ ಮಿ ವಾಟರ್ ಅಂತ ಅವಳೆ. ಇವತ್ತು ಏನ್ ತಿಂಡಿ ಮಾಡಿದ್ರ ನಿಮ್ಮ ಮನೆಗಳಲ್ಲಿ ಅಂತ ಕಮೆಂಟ್ ಮಾಡಿ. ಹೊಸ ವರ್ಷ ಎಲ್ಲರಿಗೂ ಜೋರ. ಇವತ್ತು ನನ್ನ ನನ್ನ ರೆವಲ್ಯೂಷನ್ ಏನು ಅಂತ ವಿಡಿಯೋ ಹಾಕಿದೀನಿ ನೋಡಿ ಫ್ರೆಂಡ್ಸ್. ನಮ್ಮಮ್ಮ ಹೇಳಿದ ಥರನೇ ಮುಂದಿನ ವರ್ಷ ಹಂಗಿರೋಣ ಅಂತ ಅನ್ಕೊಂಡಿದೀನಿ. ಇವಾಗ ಟೊಮೊಟೊ, ಟೊಮೊಟೊಗೆ ಒಂದು ಟಿಪ್ಸ್ ಗೊತ್ತಲ್ಲ ನಿಮಗೆ, ಹೇಳಿದ್ದೀನಿ ಆಲ್ಮೋಸ್ಟ್. ಸ್ವಲ್ಪ ಉಪ್ಪು ಹಾಕಿ
ಹ್ಮ್
ಸ್ವಲ್ಪ ವಾಟರ್ ಹಾಕಿದ್ರೆ ಅದು ಕರ್ಗೋಗ್ಬಿಡುತ್ತೆ. ಖಾರ ಎಲ್ಲ ರುಬ್ಬಿಟ್ಕೊಂಡಿದೀನಿ ನೋಡಿ.
ನಾನು ಡಮ್ಮ ನೋಡಿನಿ.
ಗಮನ ನೋಡ್ತೀಯಾ?
ನಾನು ನಾನು
ಗಮ್ಮಂತು ನೋಡಪ್ಪ. ಏನಿಲ್ಲ ಇದಕ್ಕೆ, ಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ,
ನಾನು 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 ಡಮ್ಮ ನೋಡ್ತೀನಿ. ನಾನು ಡಮ್ಮ ನೋಡ್ತೀನಿ.
ಖಾರ ಪುಡಿ, ಸಾಂಬಾರ್ ಪುಡಿ ಅಷ್ಟೇ ಹಾಕ್ಬಿಟ್ಟು ರುಬ್ಬಿದೀನಿ. ಒಗ್ಗರಣೆ ಹಾಕ್ಬಿಟ್ಟು ಆ ಕಡೆ ಅನ್ನಕ್ಕೆ ಇಡಬೇಕು, ಈ ಕಡೆ ಸೊಪ್ಪಿನ ಸಾಂಬಾರು ಆಗುತ್ತೆ, ಆ ಕಡೆ ಅನ್ನ ಆಗುತ್ತೆ. ಆಮೇಲೆ ಇನ್ನೊಂದು ಸೈಡಿಗೆ ಇವೆರಡು ಆದ್ಮೇಲೆ ಇನ್ನೊಂದ್ ಕಡೆ ಮುದ್ದೆಗೆ ಇಟ್ಬಿಟ್ಟು ಇನ್ನೊಂದ್ ಕಡೆ ಪಲ್ಯಗೆ ಇಟ್ಟರೆ ಹಾಗಲಕಾಯಿ ಪಲ್ಯ. ಇಲ್ಲ ಹಾಗಲಕಾಯಿ ಎಲ್ಲ ಕಟ್ ಮಾಡಿದ್ದೀನಿ, ನೈಟೇ ಕಟ್ ಮಾಡಿಟ್ಟೆ ಹಾಗಲಕಾಯಿ ಎಲ್ಲ.
ಅಂದರೆ ನಾವು ಹಾಗಲಕಾಯಿ ತಿನ್ನಲ್ಲ, ಸೊ ಹಂಗಾಗಿ ಸೈಡಿಗೆ ಪಲ್ಯ ಮಾಡ್ತೀವಿ, ನಮ್ಮ ಅಮ್ಮ ತಿಂತಾರೆ. ನಾನು ತರಕಾರಿ ಜೊತೆ ಸಣ್ಣ ಕಟ್ ಮಾಡಾಕಿ ಅದು ಸಿಗಬಾರ್ದು ಆ ಫ್ಲೇವರು, ಆ ಥರ ಮಾಡಿದ್ರೆ ತಿಂತೀನಿ. ಫುಲ್ ಹಾಗಲಕಾಯಿ ಪಲ್ಯನೇ ಮಾಡಿದ್ರೆ ತಿನ್ನೋಕ್ಕಾಗಲ್ಲ, ಫುಲ್ ಕೈ ಕೈ ಆಗುತ್ತೆ. ಕಡಲೆ ಕಾಳು ಹಾಕಿದ್ರು ಚೆನ್ನಾಗಿರುತ್ತೆ, ಹಸಿ ಕಾಳು ಹಾಕಿದ್ರು ಚೆನ್ನಾಗಿರುತ್ತೆ. ಹಾಗಲಕಾಯಿ ಪಲ್ಯಕ್ಕೆ ಕಡಲೆ ಬೇಳೆ ಹಾಕಿದ್ರು ಚೆನ್ನಾಗಿರುತ್ತೆ. ಇವಾಗ ನಾನು ಕಡಲೆ ಬೇಳೆ ಹಾಕ್ಬಿಟ್ಟು ಬೇಯ ಹಾಕ್ತೀನಿ ಅದಕ್ಕೆ. ಇವಾಗ ಸಾಂಬಾರು ಮಾಡಿ ಇಟ್ಬಿಟ್ಟು ಪಟ ಪಟ ಅಂತ ಮಾಡಬೇಕು. ಇನ್ನು ಮನೆಯೇನು ಕ್ಲೀನ್ ಮಾಡ್ಕೊಂಡಿಲ್ಲ, ಎಲ್ಲ ಹಂಗಂಗೆ ಇದೆ. ಅಡುಗೆ ಮಾಡಿಬಿಟ್ಟು ಕ್ಲೀನ್ ಮಾಡಿದ್ರೆ ಊಟ ಮಾಡ್ಬೋದು.
ಅಮ್ಮ ಇನ್ನು ಇನ್ನು ಆಟ
ಇನ್ನೂ ವಾಟರ್ ಬೇಕಾ? ವಾಟರ್ನ ಏನಂತ ಕೇಳೋದು?
ಇನ್ನು ಆಟ.
Give me water. ಏನ್ ಕ್ಯೂಟ್ ಆಗಿ ಹೇಳ್ತಾವಳೆ ಅಲ್ಲ, ಗಿವ್ ಮಿ ವಾಟರ್. ಮಕ್ಳುಗಳು ಮಾತಾಡೋದೇ ಒಂದ್ ಚಂದ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ. ಗಿವ್ ಮಿ ವಾಟರ್ ಅಂತವಳೆ. ಓಕೆ ನೋಡಿ, ಒಗ್ಗರಣೆ ಆಗಿದೆ. ಇವಾಗ ಹಂಗೆ ಸ್ವಲ್ಪ ಒಂದ್ ಎರಡ್ ಸಲ ವಾಶ್ ಮಾಡಿದೀನಿ, ನೀರ್ ಹಾಕೋ ಬಂದಿದ್ದೆ, ಬಟ್ ಇನ್ನೊಂದ್ಸಲ ಹಂಗೆ ವಾಶ್ ಮಾಡಿ ಹಂಗೆ ಹಾಕ್ಬಿಡೋಣ. ಒಂದು ನಿಮಿಷ ಹಿಂಗೆ ಮಿಕ್ಸ್ ಮಾಡಿಬಿಟ್ರೆ ಫುಲ್ ಎಲ್ಲ ಕುಕ್ಕರ್ ತುಂಬ ಆಗಿರೋದೆಲ್ಲ ಫುಲ್ ಕಳ್ಳೋಗ್ಬಿಡುತ್ತೆ.
ನಾನು ತೋರಿಸ್ತೀನಿ.
ಹಸಿ ಅವರೆಕಾಳು ಸುಮ್ಮನೆ ಹೆಂಗ್ ನಂಬ್ತಿರೋ ನಂಬಲೋ, ರಾತ್ರಿ ಉಸಿರಾಡಕ್ಕಾಗ್ಲಿಲ್ಲ.
ನಾನು ನಾನು ನಾಳ ನಾಳ ನಾನ
ಫುಲ್ಲು ತೆಗ್ದು ತೆಗ್ದು ಮೂಗೆಲ್ಲ ಉರಿ ಬಂತು, ತಲೆನೋವು, ಕಣ್ಬಿಡಕ್ಕಾಗ್ತಿಲ್ಲ.
ನಾನ
ನೋಡಿ ನನ್ನ ಮಗಳು ಎಷ್ಟು ಡಿಸ್ಟರ್ಬೆನ್ಸ್ ಮಾಡ್ತಾಳೆ ಅಂತ.
ನಾನ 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 ನಾನ
ನೋಡಿ ಕಾಳು ಹಾಕ್ತಾ ಇದೀನಿ
ನಾನ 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 ನಾನು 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 ನಾನು
ರುಬ್ಬಕ್ಕೆ. ಒಗ್ಗರಣೆಗೂ ಹಾಕಿದ್ದೀನಿ ಸ್ವಲ್ಪ ಹುಣ್ಸೆಹಣ್ಣು. ಏ ಮುದ್ದು, ಡಿಸ್ಟರ್ಬ್ ಆಗ್ತಿದೆ, ನಾನು ಮಾತಾಡೋದವ್ರಿಗೆ ಕೇಳಿಸ್ತಿಲ್ಲ.
ಹ್ಮ್
ಯಾಕೆ ಅಷ್ಟೊಂದು ಜೋರಾಗಿ ಮಾತಾಡ್ತಿದ್ದೀರಾ?
ಹ್ಮ್
ಯಾಕೆ ನೀವು ನಂಗೆ ಡಿಸ್ಟರ್ಬ್ ಮಾಡ್ತಿರೋದು ಹೇಳಿ?
ಹ್ಮ್
ಟೆಲ್ ಮಿ, ಏನಕ್ಕೆ ನಂಗೆ ಡಿಸ್ಟರ್ಬ್ ಮಾಡ್ತಿದ್ದೀರಾ?
Tamil Tamil
Tell me. ನೋಡಿ ಫ್ರೆಂಡ್ಸ್ ಹೆಂಗ್ ಮಾತಾಡ್ತಾಳೆ ಕ್ಯೂಟ್ ಕ್ಯೂಟ್ ಆಗಿ. Tell me, ಏ tell me.
Tamil Tamil
Okay friends, ಸಾಂಬಾರೆಲ್ಲ ಆದಮೇಲೆ, ಅಡುಗೆ ಎಲ್ಲ ಆದಮೇಲೆ ಸಿಗ್ತೀನಿ ಬನ್ನಿ.
Tamil Apple.
ಸಾಂಬಾರು ಇಟ್ಟಾಯ್ತು ನೋಡಿ, ಅನ್ನ ಇದೆ ರಾತ್ರಿದು, ಸ್ವಲ್ಪ ಅನ್ನ ಮುದ್ದೆ, ಅದನ್ನು ಸ್ವಲ್ಪ ನಾಯಿಗೆ ಎತ್ತಿಡ್ಬೇಕು. ನಾಯಿ ಅಂದರೆ ನಮ್ಮ ಮನೆಗಳಲ್ಲಿ ಯಾವ ನಾಯಿನೂ ಸಾಕಿಲ್ಲ, ಬೀದಿ ನಾಯಿಗಳು. ನಮ್ಮಮ್ಮ ದಿನ ಅನ್ನ ಹಾಕ್ತಾರಲ್ಲ, ನೋಡಿ ಎಷ್ಟೊಂದು ಅನ್ನ ಇದೆ. ಸೊ ಹಂಗಾಗಿ ಇದನ್ನು ಎತ್ತಿಡಬೇಕು. ನಮ್ಮಲ್ಲಿ ಹಸುನೂ ಇದೆ, ಬಾನೆಗೂ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಆದರೆ ನಾಯಿಗೂ ಹಾಕ್ತೀವಿ. ನಮ್ಮಮ್ಮ ರೂಢಿ ಆಗ್ಬಿಟ್ಟಿದೆ, ನಾಲ್ಕೈದು ನಾಯಿಗಳು ಬರುತ್ತೆ, ಅವಕ್ಕೆಲ್ಲ ದಿನ ಊಟ ಹಾಕುತ್ತೆ ನಮ್ಮಮ್ಮ.
ನೀವು ಇದೇ ಥರ ಮಾಡ್ತೀರಾ? ಇಲ್ಲ ಹಸು ಇದೆ, ಹಸುಗೆ ಹಾಕಿರೋ ತಿನ್ನುತ್ತೆ ಪಾಪ, ಅವಕ್ಕೂ ಹೊಟ್ಟೆ ಹಸ್ತಿರುತ್ತಲ್ವ ಅಂದ್ಬಿಟ್ಟು ಅವಕ್ಕೂ ಹಾಕುತ್ತೆ ನಮ್ಮಮ್ಮ, ಅಯ್ಯೋ ಪಾಪ ಅಂತ. ಸೊ ಹಂಗಾಗಿ ನಮ್ಮಮ್ಮ ಕಾಳುಗಳು ಉಳ್ತೋಯ್ತವೆ, ಕಡಲೆಬೇಳೆ ಬೇಳೆಗಳು ಅಂದ್ಬಿಟ್ಟು ಈ ಥರ ಬಾಟ್ಲಿ ತುಂಬಿಟ್ಕೋತಾರೆ, ಉಳ್ತೋಗಲ್ಲ ಅಂತ. ಉಳ್ತೋಗಲ್ಲ ಅಂತಾರೆ, ಬಟ್ ನಂಗೆ ಅಷ್ಟೊಂದು ಗೊತ್ತಿಲ್ಲ.
ನಾನು ನಾನು ಹಾಕ್ತೀನಿ, ನಾನು ಹಾಕ್ತೀನಿ, ನಾನು ಹಾಕ್ತೀನಿ, ನಾನು ಹಾಕ್ತೀನಿ,
ಈ ಥರ ನೀವು ಈ ಟೆಕ್ನಿಕ್ ಯೂಸ್ ಮಾಡಿ ನೋಡಿ,
ನಾನು ಹಾಕು.
ಉಳ್ತೋಗಲ್ವಂತೆ ಬೇಳೆಗಳು. ಫ್ರೆಂಡ್ಸ್, ಸೊಪ್ಪಿನ ಸಾರು, ಅನ್ನ, ಮುದ್ದೆ, ಇದು ಪಲ್ಯ ತಿಂತಾ ಇದ್ದೀವಿ. ಬನ್ನಿ ಊಟ ಮಾಡೋಣ. ನಮಗೆ ಚೆನ್ನಾಯ್ತಲ್ಲ?
ಚೆನ್ನಾಗಿತ್ತು ಇಲ್ಲ ಅಂತ ಹೇಳ್ದ, ಚೆನ್ನಾಗಿಲ್ಲ ಅಂತ ಹೇಳ್ದ.
ಹಾಂ, ನೀನಾಗಿ ಬಸ್ಸಾರು ಮಾಡ್ತಿದ್ದೆ ಅಲ್ವಾ? ಲೆಕ್ಕದಲ್ಲಿ ಹೇಳ್ಕೋಬೇಕು ನಮಗೆ ಹೊಸ ವರ್ಷ ಯುಗಾದಿ ಅಲ್ವಾ? ಸುಮ್ಮನೆ ಇದನ್ನೆಲ್ಲ ಮಾಡಿರೋದು.
ಬಿಟ್ಟು
ಮುದ್ದೆ ಬಂದಿಲ್ವಾ?
ಈಗ.
ಓಕೆ, ಸಾಂಬಾರು ಚೆನ್ನಾಯ್ತಲ್ಲ? ಓಕೆ ಫ್ರೆಂಡ್ಸ್, ಸಾಂಬಾರು ಚೆನ್ನಾಗೈತೆ, ಮುದ್ದೆ ಬೇಡಬೇಕು ಅಂತೈತೆ. ಬಟ್ ನನಗೆ ತಲೆನೋವು ಶೀತ ಸ್ಟಾರ್ಟ್ ಆಗ್ಬಿಟ್ಟೈತೆ, ಕಣ್ಣು ಬಿಡೋಕ್ಕಾಗ್ತಿಲ್ಲ. ತಲೆ ಬಿಸಿಲು ಕಾಯಿಸ್ತಾ ಕೂತಿದ್ದೀನಿ ಮೆಟ್ಲ ಮೇಲೆ. ಜ್ವರ ಬರ್ತಿದೆಯೋ ಅನ್ನೋ ಗೊತ್ತಿಲ್ಲ. ಆಹಾ, ಕೋಲ್ಡ್ ಆಗ್ಬಿಟ್ರೆ ಮಾತ್ರ ಹುಚ್ಚಿಡ್ಸುತ್ತೆ ಅಲ್ಲ. ಹೆಂಗಾಗುತ್ತೆ ಅಂದರೆ ಮಲ್ಗೋಕ್ಕೂ ಆಗಲ್ಲ, ಫೋನ್ ನೋಡೋಕ್ಕೂ ಆಗಲ್ಲ, ಕಣ್ಣು ಬಿಡೋಕ್ಕೆ ಆಗಲ್ಲ, ಫುಲ್ ಕಣ್ಣೀರೆಲ್ಲ ಬರುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಬಿಸಿಲು ಕಾಯಿಸ್ಬಿಟ್ಟು ಹೋಗಿ ಮಲ್ಕೊಳ್ಳೋಣ ಅಂತ ಬಿಸಿಲು ಕಾಯಿಸ್ತಾ ಕೂತಿದ್ದೀನಿ ಮೆಟ್ಲು ಮೇಲೆ. ಬಿಸಿಲು ಹೆವಿ ಇದೆ, ಆದ್ರೂ ಬಿಸಿಲು ಕಾಯಿಸ್ತಾ ಕೂತಿದ್ದೀನಿ. ಊಟ ಆಯ್ತಲ್ಲ, ಸ್ವಲ್ಪ ಹೊತ್ತು ಬಿಸಿಲು ಕಾಯಿಸ್ಬಿಟ್ಟು ಮಲ್ಕೊಳ್ಳೋಣ ಅಂತ. ಓಕೆ ಫ್ರೆಂಡ್ಸ್, ಮಲಗಿದ್ದು ಎದ್ಬಿಟ್ಟು ಸಿಗ್ತೀನಿ ನಾನು ನಿಮಗೆ. ಪೇಷಂಟ್ ಆಗ್ತೀನಿ ಅನಿಸುತ್ತೆ ಫುಲ್ಲು, ಬಟ್ ಏನು ಕತೆ ಅಂತ ಗೊತ್ತಿಲ್ಲ, ಬಟ್ ಆಗ್ತೀನಿ ಕನ್ಫರ್ಮ್ ಆಗಿ. ಅಲ್ಲಿ ಊರಿಗೆ ಬಂದಲ್ಲ, ಸ್ವಲ್ಪ ವೆದರ್ ಚೇಂಜ್ ಆಯಿತು, ಅದು ನೀರೆಲ್ಲ ಚೇಂಜ್ ಆಯಿತು. ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಶೀತ ಆದಂಗೆ ಆಯ್ತಲ್ಲ, ಸೊ ಹಂಗಾಗಿ ರೂಢಿ ತಪ್ಪಿತ್ತಲ್ಲ, ಹಂಗಾಗಿ ಕೋಲ್ಡ್ ಆಯ್ತು. ಇವಾಗ ಒಂದು ಮಾತ್ರೆ ಕುಡಿದ್ಬಿಟ್ಟು ಮಲ್ಕೋತೀನಿ ಫ್ರೆಂಡ್ಸ್. ಮಲಗಿದ್ದೆ, ಸ್ವಲ್ಪ ಮಾತ್ರೆ ಕುಡ್ದು ಒಂದು ಮಾತ್ರೆ ಕುಡಿದ್ಬಿಟ್ಟು ಪರವಾಗಿಲ್ಲ ಇವಾಗ. ಆದ್ರೂ ಕಣ್ಣು ಬಿಡೋಕ್ಕಾಗ್ತಿಲ್ಲ, ಬಟ್ ಪೇಷಂಟ್ ಆಗ್ತೀನಿ ಕನ್ಫರ್ಮ್. ಓಕೆ, ಇವಾಗ ಸಂಜೆ ಆಯ್ತಲ್ಲ, ಅದಕ್ಕೆ ಎದ್ದೆ. ಓಕೆ ಫ್ರೆಂಡ್ಸ್, ಬನ್ನಿ. ಇನ್ನೇ ನಮ್ಮಮ್ಮ ಹಸ ಬರೋ ಟೈಮ್ ಆಯಿತು. ಹಸಿಗೆ ನೋಡಿ ನೀರಿಟ್ಟಿದ್ದೀನಿ. ಇನ್ನು ಹೆಂಗಾಗ್ಬಿಡುತ್ತೆ ಅಂದರೆ ಒಂದ್ಸಲ ಹುಷಾರಿಲ್ಲ ಅಂದರೆ ಇಷ್ಟನ್ನ ಜೀವನ ಅನ್ನಿಸ್ಬಿಡುತ್ತೆ ಒಂದೊಂದ್ಸಲ ಅಲ್ಲ. ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ನಮ್ಮ.